ಹಾಯ್ ಹೆಲೋ ಗಾಯ್ಸ್, ಇದು ಬುಧವಾರದ ವ್ಲಾಗು. ನನ್ನ ಯಾಕಪ್ಪ ಸೋಮವಾರ ಮಂಗಳವಾರ ಹಾಕಲಿಲ್ಲ ಅಂದರೆ ಇವತ್ತೊಂದು ದೊಡ್ಡ ವ್ಲಾಗ್ ಅಪ್ಲೋಡ್ ಮಾಡೋಣ ಅಂತ ಸುಮ್ಮನಾದೆ. ಇನ್ನು ವ್ಲಾಗೇ ಅಪ್ಲೋಡ್ ಮಾಡ್ತೀನಿ, ಮಿನಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇದು ಬುಧವಾರ ಬೆಳಗ್ಗೆ 6:30 ಟೈಮಿಂಗು. ಇಷ್ಟೊತ್ತಿಗೆ ಎದ್ಬಿಟ್ಟಿದ್ದೀನಿ, ಊರಿಗೆ ಹೋಗಬೇಕಿತ್ತು. ಈಗಿನೇ ಜಸ್ಟ್ ಎದ್ದು ಕೂತಿದ್ದೀನಿ, ಏನೂ ಮಾಡಿಲ್ಲ ಇನ್ನು. ಜಸ್ಟ್ ಎದ್ದು ಕೂತಿದ್ದೀನಿ. ಒಂದು ಹಾಫ್ ಆನ್ ಅವರ್ ಮೊಬೈಲ್ ನೋಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಏನು ಮಾಡೋದಾದರೂ ಹಾಫ್ ಆನ್ ಅವರ್ ಬಿಟ್ಟು ನಿಮಗೆ ಸಿಗ್ತೀನಿ. ಸ್ನಾನ ಆಯಿತು, ಎದ್ದ ತಕ್ಷಣ ಸ್ನಾನಕ್ಕೆ ಹೋದೆ. ಇವತ್ತು ವೇರ್ ಮಾಡ್ತಿರೋ ಡ್ರೆಸ್ ಇದು. ಪ್ಯಾಂಟ್ ಏನು ಇದು ವೇರ್ ಮಾಡ್ತಿಲ್ಲ, ಅಮ್ಮ ಒಂಚೂರು ಸ್ಟಿಚ್ ಮಾಡಬೇಕಿತ್ತು, ಅದಕ್ಕೆ ಅಲ್ಲಿವರೆಗೆ ಹಾಕೊಂಡಿರ್ತೀನಿ. ಈಗ ಮೇಕಪ್ ಮಾಡ್ಕೊಬಿಡ್ತೀನಿ ಈಗ, ಆಮೇಲೆ ನಿಮಗೆ ಸಿಗ್ತೀನಿ. ಹಾಯ್ ಗಾಯ್ಸ್, ನಾನು ರೆಡಿ. ಹೆಂಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. Let's go. ಆಮೇಲೆ ಕಾರಿಗೆ ಹೊರಟ್ವಿ, ಕಾರಲ್ಲಿ ಮಾತಾಡೋಕ್ಕಾಗಲಿಲ್ಲ. ಅಂತೂ ನಾವು ಊರಿಗೆ ಬಂದ್ವಿ. ಕಾರಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ತೋರಿಸ್ತೀನಿ ಬನ್ನಿ, ಒಳಗೆ ಹೋಗೋಣ, ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಬರೀ ಮಾತಾಡ್ತಿರ್ತಾರೆ.
ಹಾಂ.
ಯಶಾಯನು ಇನ್ನೊಬ್ಳಿದ್ದಾಳೆ, ಅವಳು ಚಿಕ್ಕವಳು, ಅವಳಿಗೆ ಮಾತಾಡೋಕ್ಕೆ ಬರಲ್ಲ.
ಯಾರಿಗೆ? ಹಾಯ್ ಹಲೋ, ನಾವು ದೇವಸ್ಥಾನಕ್ಕೆ ಹೋಗ್ತಿದೀವಿ.
ಈಗ ದೇವಸ್ಥಾನಕ್ಕೆ ಹೋಗ್ತಿದ್ವಿ ನಾವು. ಕ್ಯಾಪ್ಚರ್ ಮಾಡ್ತೀನಿ. ಹಾಂ, ಬಂದೆ. ಅಲ್ಲೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಊರೊಳಗೆ ಹೋದಾಗೆಲ್ಲ. ನನ್ನ ಮುಖ ಕಾಣಿಸ್ತಿದೆ ಅನಿಸ್ಬೋದು ನಿಮಗೆ.
ನೋಡಿ ವಾಸನೆ.
ನಮ್ಮ ದೊಡ್ಡಮ್ಮ ಬೈತಿದ್ದಾರೆ, ಆಮೇಲೆ ಮಾಡ್ತೀನಿ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು ಅಂತ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ. ಈಗ ನೆಕ್ಸ್ಟ್ ಏನು ಅಡುಗೆ ಏನೇನು ಮಾಡ್ತಿದ್ದಾರೆ ಅಂತ ನೋಡ್ಕೊಬರೋಣ ಬನ್ನಿ. ಏನೆಲ್ಲ ಪ್ರಿಪ್ರೇಷನ್ ನಡೀತಿದೆ ಅಂತ. ಇಷ್ಟು ಬಾ ನೋಡ್ಕೊಬರೋಣ. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀವಿ, ತುಂಬ ದೂರ ಇದೆ. ನೋಡೋಣ ರಿಯಾಕ್ಷನ್. ಮಕ್ಕಳುಗಳು ಆಟ ಆಡ್ತಾ ಇದ್ದಾರೆ ಅಲ್ಲಿ ನೋಡಿ. ಬೆಲ್ಲೆಲ್ಲ ತೆಗಿತಾರೆ. ಹಾಂ ನೋಡಿ, ಇವ್ರು ನಮ್ಮಮ್ಮ, ಇವ್ರು ನಮ್ಮ ದೊಡ್ಡಮ್ಮ. ಗೊತ್ತಿಲ್ದಂಗೆ ಬಂದ್ವಿ ನಾವು ಹೊರಗೆ. ಬೈದು ಕಳಿಸ್ಬಿಟ್ರು ವೀಡಿಯೋ ಮಾಡೋಕ್ಕಾದ್ರೆ. ಇಷ್ಟ ಆಗಲ್ಲಲ್ಲ ಒಬ್ರೊಬ್ರಿಗೆ ಸೋಷಿಯಲ್ ಮೀಡಿಯಾದ ಅಂತಲ್ಲಿ ಬರೋಕ್ಕೆ. ಅವ್ರ ಇಷ್ಟ, ಏನೇನು ಮಾಡೋಕ್ಕಾಗುತ್ತೆ. ಒಬ್ರಿದ್ದಾರೆ, ಅದಕ್ಕೆ ಸೋಷಿಯಲ್ ಮೀಡಿಯಾ ಅಂದರೆ ಭಾಳ ಇಷ್ಟ. ಅವ್ರ ಹಿಂದೆ ಇದ್ದಾರೆ, ಆಮೇಲೆ ತೋರಿಸ್ತೀನಿ.
ಹೆಂಗೆ ನಮ್ಮ ಡ್ರೆಸ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಆಮೇಲೆ ಅವಳಿಗೆ ಮೇಕಪ್ ಮಾಡಿದೆ. ಅವಳು ನಾನೇನಾದ್ರು ಊರಿಗೆ ಹೋಗ್ಬಿಟ್ರೆ ನನ್ನ ಕೈಲೇ ಅವಳು ಮೇಕಪ್ ಮಾಡಿಸ್ಕೊಳೋದು. ಆಮೇಲೆ ನಮ್ಮಮ್ಮ ಸೌತೆಕಾಯಿ ಕೊಟ್ಟರು, ಸೌತೆಕಾಯಿ ತಿಂತ ಮಾಡಿದೆ ಅವಳಿಗೆ ಮೇಕಪ್ಪು. ಹೆಂಗೆ ಕಾಣಿಸ್ತಿದೆ ನೋಡಿ ಸೈಡಿಂದ. ನೀಟಾಗಿ ರಬ್ ಮಾಡಬೇಕು. ಚೀಸ್.
ಬಿಡು.
ಇವಳಿಗೆ ಜುಟ್ಟಾಕಣ ಬನ್ನಿ. ಜುಟ್ಟಾಕಕ್ಕೆ ಏನೇನು ಸಾಹಸ ಮಾಡಬೇಕು ಅಂತ. ರಿಬ್ಬನ್ ಯಾವ್ದ ಕ್ಲೇಶು
ಅವಾಗಲ್ಲ ಸಣ್ಣವು.
ಹಾಕ್ತಿದೆ. ಇವೆರಡು ಹಾಕ್ತಿದ್ದೀನಿ ರಿಬ್ಬನ್ನ. ಇವಳಿಗೆ ತಲೆ ಬಾಚಬೇಕು. ಏನು ಮಾಡ
ಪ್ಯಾಂಟು ಶರ್ಟಿಗೆ.
ಪಾಸ್ ಮಾಡಿರ್ತೀನಿ ಸುಮಾರು.
ಏ ಬಿಡು ಬಿಡ ಬಿಡ ಬಿಡ. ವೈ ವೈ.
ಕೂದಲಿದೆ ಸುಮ್ಮನಿರು.
ತೋಟಕ್ಕ ತೋಟಕ್ಕ.
ಅಶಿ 1 2 3 ಇಲ್ಲ.
ಹಾಂ, 1 2 3 ಇಡಲ್ಲ.
ಬಾ.
ವಾ, ಅದೇ ಕ್ಲಿಕ್ ಆಗ 1 ಆಯ್ತಾ?
ಬೇಡ.
ಬ್ಲ್ಯಾಕ್
ತಡಿ ನೀಟಾಗಿ.
ಬ್ಲ್ಯಾಕ್.
ಈಗ
ಅಯ್ಯ, ಮಾಡಿದೆ, ಯಾರ ಮಾಡಿದ್ದಾರೆ.
ಹೆಂಗೆ ಹಾಕಿದ್ದೀನಿ ನೋಡಿ ಜಡೆ. ಆಮೇಲೆ ಮೇಕಪ್ ಮಾಡಾದ್ಮೇಲೆ ಜುಟ್ಟು ಹೆಂಗೆ ಹಾಕಿದ್ದೀನಿ, ಚೆನ್ನಾಗಿದೆ. ಜಡೆ ಅಂದೆ ಮಿಸ್ಸಾಗಿ, ಒಂದು ಜಡೆ ಇವಳು ಜುಟ್ಟು. ಆಮೇಲೆ
ಹಾ ಹಾ.
ನೋಡಿ ಹೆಂಗೆ ಹಾಕಿದ್ದೀನಿ. ಫಸ್ಟ್ ಆಫ್ ಆಲ್ ಟೈಮ್ ಮಕ್ಳಿಗೆ ನಾನು ಜುಟ್ಟು ಹಾಕಿದ್ದಂದರೆ ಹೆಂಗೆ ಹಾಕಿದ್ದೀನಿ ನೋಡಿ. ಚೆನ್ನಾಗಿದ್ರೆ ಕಾಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಏನಾಗುತ್ತೆ ನೋಡೋಣ ಬನ್ನಿ. ಫ್ರೆಂಡ್ಸ್, ಅಡುಗೆ ಇನ್ನೂ ಆಗಿಲ್ಲ. ಚಿಕನ್ ಅಂದರೆ ಲೇಟ್ ಆಗುತ್ತೆ ಅಂತ.
ಮನೆಗೆ ಬಂದ್ವಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ಬಾಯ್ ಬಾಯ್. ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್.